jagalur ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಶುಕ್ರವಾರ ರಾತ್ರಿ ರಾಮ್ಜಿ ಸಕ್ಪಾಲ್ ವೇದಿಕೆ ವತಿಯಿಂದ ಮಹಾಶಿವರಾತ್ರಿ ಪ್ರಯುಕ್ತ ಡಾಕ್ಟರ್ ಬಿ ಆರ್ Ambedkar ಜಾಗರಣೆ ರಾತ್ರಿ ಕಾರ್ಯಕ್ರಮದ ಮೂಲಕ ವಿಶೇಷವಾಗಿ ಶಿವರಾತ್ರಿ ಹಬ್ಬವನ್ನು ಆಚರಿಸಲಾಯಿತು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಡಾಕ್ಟರ್ ಬಿ ಆರ್ Ambedkar ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಸಂವಿಧಾನದ ಪೀಠಿಕೆ ಅನಾವರಣಗೊಳಿಸಿದರು. ನಂತರ ಸಂವಿಧಾನ ಪೀಠಿಕೆಯನ್ನು ಬೋಧಿಸಲಾಯಿತು.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಶಾಸಕರ ಒಡಗೂಡಿ ಈ ಸಂವಿಧಾನ ಪೀಠಿಕೆಯನ್ನ ಅನಾವರಣಗೊಳಿಸಬೇಕಂತೇಳಿ ಅವರಲ್ಲಿ ವಿನಂತಿಯನ್ನ ಮಾಡ್ತೇನೆ. ಅನಾವರಣಗೊಂಡ ನಂತರ ತಮ್ಮೆಲ್ಲರಿಗೂ ಅತ್ಯಂತ ಗೌರವದಿಂದ ನಾವು ಅಭಿನಂದನೆಯನ್ನ ಸಲ್ಲಿಸ್ತೇವೆ. ಈ ಸಂವಿಧಾನ ಪೀಡುತ್ತದೆ. ದಯಮಾಡಿ ಎಲ್ಲರಿಗೂ ಆಸನದ ವ್ಯವಸ್ಥೆ ಇದೆ. ಶಾಂತಿ ರೀತಿಯಿಂದ
ಅತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ ಮತ್ತು ಅವಕಾಶಗಳ ಸಮಾನತೆಯನ್ನು, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಭ್ರಾತೃತ್ವ ಭಾವನೆ.
ಶಿವರಾತ್ರಿಗೂ ಅಂಬೇಡ್ಕರ್ ಒಂದು ಜಾಗರಣೆಗೂ ಏನು ಸಂಬಂಧ ಅನ್ನಂಥದ್ದು. ಈಗ ನಮ್ಮ ಪೂರ್ವಜರು ಭಾಳ ಹಿಂದಿನ ಕಾಲದಿಂದ ಈ ಶಿವರಾತ್ರಿಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಆ ನಮಗೆ ಜ್ಞಾನದ ಅಗತ್ಯತೆ ಭಾಳ ಇದೆ. ಹಾಗಾಗಿ ಒಂದು ಕಡೆ ಧರ್ಮ, ಮತ್ತೊಂದು ಕಡೆ ಜ್ಞಾನ. ಈ ಜ್ಞಾನ ಶಿಕ್ಷಣದಿಂದ ಬರ್ತದೆ. ಈ ಶಿಕ್ಷಣವನ್ನು ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಅಂಬೇಡ್ಕರ್ ಅವರು. ನನಗನಿಸ್ತು ಧರ್ಮ ಮತ್ತು ಶಿಕ್ಷಣ ಒಂದು ನಾಣ್ಯದ ಎರಡು ಮುಖ. ಹಾಗಾಗಿ ಇವೆರಡು ಸಮ್ಮಿಲನ ಮಾಡಿದ್ರೆ ನಿಜವಾಗ್ಲೂ ಆ, ಎಲ್ಲಿ ಅರ್ಥ ಇಲ್ಲದಂಥ ಒಂದು ಧರ್ಮ ಇವತ್ತು ಬೇಕೆ ನಮಗೆ. ಆ ಕಾರಣಕ್ಕೋಸ್ಕರ ಈ ಧರ್ಮಕ್ಕೆ ಹೆಸರು ಬರಬೇಕಾದ್ರೆ ಜೊತೆಗೆ ಶಿಕ್ಷಣ ಬೇಕು, ಜ್ಞಾನ ಬೇಕು. ಅವೆರಡು ಸಮ್ಮಿಲನದಿಂದ ಇದು ನಿಜವಾಗ್ಲೂ ನಾವು ಏನು ಕಳ್ಕೊಂಡಿದ್ದೋ ಅದು ಪಡ್ಕೋಬಹುದು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಒಂದ್ ಕಡೆ ಶಿವನ ಜಾಗರಣೆ, ಮತ್ತೊಂದು ಅದು ಧರ್ಮದ ಸಂಕೇತ ಆದ್ರೆ ಮತ್ತೊಂದು ಅಂಬೇಡ್ಕರ್ ಜಾಗರಣೆ, ಅದು ಆ, ಜ್ಞಾನದ ಆ, ಸಂಕೇತವಾಗಿ ಇವತ್ತು ನಾನು ಎಲ್ಲಾ ವರ್ಗದ ಬುದ್ಧಿಜೀವಿಗಳ ಸಂಘಟನೆಗ ಎಲ್ಲರ ಹತ್ರ ಚರ್ಚೆ ಮಾಡಿದ್ಮೇಲೆ ಖಂಡಿತವಾಗ್ಲೂ ಅವರು ತುಂಬ ಹೃದಯದ ಒಂದು ಸಹಮತಿಯನ್ನು ಕೊಟ್ಟರು. ಆ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮ ನಾನು ನಂಬ್ಕೊ ನಿರಂತರವಾಗಿ ಇನ್ನೂ ಒಂದು ಜ್ಞಾನ, ಭಕ್ತಿ ಮತ್ತು ಕರ್ಮ ಮೂರು ಆ, ದಾರಿಯಿಂದ ಮನುಷ್ಯನ ಆ, ಕೊನೆಯ ಅಂತಿಮವಾಗಿರ್ತಕ್ಕಂಥ ಒಂದು ಆಸೆ ಇದೆಲ್ಲ ಮುಕ್ತಿಯನ್ನು ಪಡೆಯೋದಕ್ಕೆ ಇವು ಮಾರ್ಗನ ಕಾರಣದಿಂದ ನಾ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀನಿ.
ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಮಾನವ ಬಂಧುತ್ವ ವೇದಿಕೆಯ ರಾಜ್ಯ ಸಂಚಾಲಕ ರಾಮಚಂದ್ರ, ಪಟ್ಟಣ ಪಂಚಾಯಿತಿ ಸದಸ್ಯ ಲುಕ್ಮಾನುಲ್ಲಾ ಖಾನ್, ನಿವೃತ್ತ ಡಿವೈಎಸ್ಪಿ ಪ್ರಹ್ಲಾದ್, ನಿವೃತ್ತ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮಹೇಶ್ವರಪ್ಪ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಹಾಗೂ ನಿರ್ವಹಣಾ ಸಮಿತಿ ಅಧ್ಯಕ್ಷ ಸಿದ್ದಪ್ಪ ಪೂಜಾರ್, ನಿವೃತ್ತ ಉಪನ್ಯಾಸಕ ಸುಭಾಷ್ ಚಂದ್ರ, ಸಾಹಿತಿ ಎನ್ ಟಿ ಯರಿಸ್ವಾಮಿ, ಮುಖಂಡರಾದ ಶಂಭುಲಿಂಗಪ್ಪ, ಕುಬೇಂದ್ರಪ್ಪ, ಸಣ್ಣ ಸುರಯ್ಯ, ಪಲ್ಲಗಟ್ಟೆ ಶೇಖರಪ್ಪ, ಮೊಹಮ್ಮದ್ ಗೌಸ್ ಸೇರಿದಂತೆ ಮತ್ತಿತರರಿದ್ದರು.